Hi friends, welcome to my channel Ninna Guri. ಸ್ನೇಹಿತರೆ, ಸಂಖ್ಯಾಶಾಸ್ತ್ರ ಅಥವಾ ಅಂಕಶಾಸ್ತ್ರ ಎಂಬುದು ಸಾಂಪ್ರದಾಯಿಕವಾಗಿ ನಂಬರ್ನ ಕುರಿತು ನಂಬಿಕೆಗಳು, ಶಕ್ತಿಗಳು ಮತ್ತು ಅವರ ಜೀವಿತದ ಮೇಲೆ ಬೀರುವ ಪರಿಣಾಮಗಳ ಕುರಿತು ವಿಶ್ಲೇಷಣೆ ಮಾಡುವ ಶಾಸ್ತ್ರವಾಗಿದೆ. ಈ ಶಾಸ್ತ್ರದ ಪ್ರಕಾರ ಪ್ರತಿ ಸಂಖ್ಯೆ ಒಂದು ವಿಶಿಷ್ಟ ಶಕ್ತಿ, ಸ್ಪಂದನೆ ಮತ್ತು ಚೈತನ್ಯವನ್ನು ಹೊಂದಿರುತ್ತದೆ. ಆದರೆ ಕೆಲವು ಸಂಖ್ಯೆಗಳು ಸಾಮಾನ್ಯವಾಗಿ ಅಶುಭ, ಅಪಶಕುನ ಅಥವಾ ದುರದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಸಂಖ್ಯೆಗಳ ಪೈಕಿ ನಂಬರ್ ಹದಿಮೂರು ಒಂದು ಪ್ರಮುಖವಾದದ್ದು. ಸಾಮಾನ್ಯವಾಗಿ ಹದಿಮೂರು ಸಂಖ್ಯೆಯನ್ನು ಹಲವು ಜನರು ಭಯದಿಂದ ನೋಡುತ್ತಾರೆ. ಹಲವಾರು ದೇಶಗಳಲ್ಲಿ ಹದಿಮೂರನೆಯ ಮಹಡಿ ಇಲ್ಲದೆ ಬಿಲ್ಡಿಂಗ್ಗಳನ್ನು ನಿರ್ಮಿಸುತ್ತಾರೆ. ಹದಿಮೂರನೇ ದಿನಾಂಕದಲ್ಲಿ ಕಾರ್ಯಾರಂಭ ಮಾಡಬಾರದು ಎಂಬ ನಂಬಿಕೆಗಳು ಕೂಡ ಜನಸಾಮಾನ್ಯರ ಮನಸ್ಸಿನಲ್ಲಿ ನೆಲೆಗೊಂಡಿದೆ. ಆದರೆ ಇದು ಸಂಪೂರ್ಣ ಸತ್ಯವಲ್ಲ. ಅಂಕಶಾಸ್ತ್ರದ ತಜ್ಞರ ಪ್ರಕಾರ ನಂಬರ್ ಹದಿಮೂರು ಒಂದು ದೈವತ್ವದ ಶಕ್ತಿ ಹೊಂದಿರುವ ಸಂಖ್ಯೆ. ಇದು ಕೆಟ್ಟದಾಗಿ ಇರಬಹುದು, ಆದರೆ ಅದೃಷ್ಟವನ್ನು ನೀಡುವ ಶಕ್ತಿಯು ಹೊಂದಿದೆ. ಈ ಸಂಚಿಕೆಯಲ್ಲಿ ನಂಬರ್ ಹದಿಮೂರರ ಸಂಖ್ಯೆಯ ಮೂಲ ಮಹತ್ವ, ಪುರಾಣ ಕಥೆಗಳು, ಕೀರೋ ಅವರ ವಿಶ್ಲೇಷಣೆ, ಹಲವಾರು ಸೆಲೆಬ್ರಿಟಿಗಳ ಅನುಭವ, ಭಯ ಮತ್ತು ಆಶಯಗಳ ನಡುವಣ ಅರ್ಥಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ಇದು ಸಂಖ್ಯಾಶಾಸ್ತ್ರದ ವಿಶಿಷ್ಟ ಮತ್ತು ಕುತೂಹಲಕರ ವಿಷಯವಾಗಿರುವ ಹದಿಮೂರರ ಸಂಖ್ಯೆಯ ಸಂಪೂರ್ಣ ವಿಶ್ಲೇಷಣೆ. ಸಾಮಾನ್ಯವಾಗಿ ಬಹುತೇಕ ಜನರು ಹದಿಮೂರರ ಸಂಖ್ಯೆಯನ್ನು ಅಪಶಕುನದ ಸಂಕೇತವಾಗಿ ಭಾವಿಸುತ್ತಾರೆ. ಆದರೆ ಅಂಕಶಾಸ್ತ್ರದ ಆಧಾರದ ಮೇಲೆ ನೋಡಿದಾಗ ಈ ಸಂಖ್ಯೆ ಹಲವಾರು ಅಗಾಧ ಅರ್ಥಗಳನ್ನು ಒಳಗೊಂಡಿದೆ. ಲೆಕ್ಕಾಚಾರದ ಪ್ರಕಾರ ಹದಿಮೂರನ್ನು ಕೂಡಿದಾಗ ಅಂತಿಮವಾಗಿ ನಾಲ್ಕು ಸಂಖ್ಯೆಯ ಶಕ್ತಿಯನ್ನು ಪಡೆಯುತ್ತದೆ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಾದರೆ, ಒಂದು ಅಂದರೆ ನಾಯಕರ ಗುಣಗಳು, ಹೊಸ ಆರಂಭ ಮತ್ತು ಸ್ವತಂತ್ರತೆ. ಮೂರು ಅಂದರೆ ಸೃಜನಶೀಲತೆ, ಶಕ್ತಿ ಮತ್ತು ಸಂವಹನ. ನಾಲ್ಕು ಅಂದರೆ ಶಿಸ್ತು, ಸ್ಥಿರತೆ ಮತ್ತು ಶ್ರಮ. ಈ ಎಲ್ಲ ಗುಣಗಳನ್ನು ಒಳಗೊಂಡಿರುವ ಹದಿಮೂರರ ಸಂಖ್ಯೆ ಶ್ರದ್ಧೆ ಮತ್ತು ಶ್ರಮದ ಜೊತೆಗೆ ಮುನ್ನಡೆದರೆ ಶ್ರೇಷ್ಠ ಸಾಧನೆಗೆ ದಾರಿ ತೋರಿಸಬಲ್ಲದು. ಪಾಶ್ಚಾತ್ಯ ಜಗತ್ತಿನಲ್ಲಿ ಮಾತ್ರ ಹದಿಮೂರರ ನಂಬರ್ ಬಗ್ಗೆ ವಿಪರೀತ ಭೀತಿ ಉಂಟು ಮಾಡಿದೆ. ಜನರು ಹದಿಮೂರನೆಯ ತಾರೀಕಿನಲ್ಲಿ ನೂತನ ಕೆಲಸ ಆರಂಭಿಸಲು ಹಿಂದೇಟು ಹಾಕುತ್ತಾರೆ. ಫ್ರೈಡೆ the thirteenth ಅನ್ನು ಭಯಾನಕ ದಿನವೆಂದು ಪರಿಗಣಿಸಿ ಆ ದಿನ ಪಾರ್ಟಿಗಳು, ಪ್ರಯಾಣಗಳು, ವ್ಯವಹಾರಗಳನ್ನು ನಿಲ್ಲಿಸುವವರ ಸಂಖ್ಯೆ ಅಪಾರ. ಹದಿಮೂರರ ಸಂಖ್ಯೆಗೆ ಸಂಬಂಧಪಟ್ಟ ಅನೇಕ ಅಪಶಕುನ ಕಥೆಗಳು ಪಾಶ್ಚಾತ್ಯ ಮನಸ್ಸಿನಲ್ಲಿ ಗಟ್ಟಿಯಾಗಿ ನೆಲೆಯೂರಿದೆ.
ಕೆಲವರು ಈ ನಂಬರ್ನಿಂದ ತಪ್ಪಿಸಿಕೊಳ್ಳಲು ತಮ್ಮ ಮನೆ ಸಂಖ್ಯೆಯೇ ಬದಲಾಯಿಸುತ್ತಾರೆ. ಇಡೀ ಪಾಶ್ಚಾತ್ಯ ಸಮಾಜದಲ್ಲಿಯೇ ಇದು ಒಂದು ಸಾಮಾಜಿಕ, ಸಾಂಸ್ಕೃತಿಕ ಮನೋಭ್ರಮೆಯಾಗಿದೆ. ಇದು ಕೇವಲ ಅಂಕವಲ್ಲ, ಅದು ಅವರ ಅಹಂಕಾರ ಮತ್ತು ಭೀತಿಯ ಮಿಶ್ರಣ. ಹಾಗೆಂದು ಈ ಭಯದ ಮೂಲವನ್ನು ವೈಜ್ಞಾನಿಕವಾಗಿ ಸಮರ್ಥಿಸುವ ಯಾವುದೇ ದೃಢವಾದ ಸಾಕ್ಷ್ಯವಿಲ್ಲ. ಹಲವಾರು ಹೋಟೆಲ್ಗಳಲ್ಲಿ ಹದಿಮೂರನೆಯ ಮಹಡಿ ಇರುವುದಿಲ್ಲ. ವಿಮಾನಗಳಲ್ಲಿ ಹದಿಮೂರನೆಯ ಸೀಟು ನೋಡಲಿಕ್ಕೂ ಸಿಗದು. ಕ್ರಿಶ್ಚಿಯನ್ ಪುರಾಣದಲ್ಲಿ ಯೇಸುಕ್ರಿಸ್ತನ ಕೊನೆಯ ಭೋಜನದಲ್ಲಿ ಯೂಡಾಸ್ ಎಂಬುವರು ಹದಿಮೂರನೇ ಅತಿಥಿಯಾಗಿದ್ದರು. ಅವರನ್ನು ದ್ರೋಹಿ ಎಂದು ಪರಿಗಣಿಸಲಾಯಿತು. ಆದರೆ ಈ ಭೀತಿ ವೈಜ್ಞಾನಿಕವಾಗಿ ಸಾಬೀತಾಗದ ಒಂದು ಮನೋಭಾವನೆ ಮಾತ್ರ. ಭಾರತೀಯ ಅಂಕಶಾಸ್ತ್ರದಲ್ಲಿ ಈ ನಂಬರನ್ನು ಬೇರೆಯದಾಗಿ ನೋಡಲಾಗುತ್ತದೆ. ತ್ರಯೋದಶಿ ಎಂಬ ಹದಿಮೂರನೇ ದಿನವನ್ನು ಕೆಲವೊಮ್ಮೆ ಅಂತ್ಯ ಸಂಸ್ಕಾರಗಳಿಗೆ ಸಂಬಂಧಿತವಾಗಿ ಪರಿಗಣಿಸುತ್ತಾರೆ. ಆದರೆ ಇದೇ ದಿನ ಧನತ್ರಯೋದಶಿ, ರೂಪತ್ರಯೋದಶಿ ಮುಂತಾದ ಶ್ರೀಮಂತಿಕೆಯ ದಿವ್ಯ ದಿನಗಳಾಗಿ ಆಚರಣೆ ಆಗುವುದರಿಂದ ಇದರ ದೈವತ್ವ ಸ್ವರೂಪವು ಸ್ಪಷ್ಟವಾಗುತ್ತದೆ. ಅಂದರೆ ಈ ಸಂಖ್ಯೆ ದುರ್ಬಲವಲ್ಲ, ಬದಲಿಗೆ ಪರಿಣಾಮಕಾರಿಯಾದ ಶಕ್ತಿಯನ್ನು ಹೊಂದಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಬಹುತೇಕ ಎಲ್ಲರೂ ಕೂಡ ಹದಿಮೂರನೇ ನಂಬರನ್ನು ಅಪಶಕುನ ನಂಬರ್ ಎಂಬುದಾಗಿ ಪರಿಗಣಿಸುತ್ತಾರೆ. ಆದರೆ ವಿಶ್ವವಿಖ್ಯಾತ ಜ್ಯೋತಿಷಿ, ಹಸ್ತರೇಖಾ ಪಾರಂಗತ, ಅಂಕಗಣಿತದ ಮೇಧಾವಿ ಆಗಿರುವಂತಹ ಕೀರೋ ಹದಿಮೂರನೆಯ ನಂಬರ್ ಬಗ್ಗೆ ತನ್ನ ಪುಸ್ತಕದಲ್ಲಿ ಸಾಕಷ್ಟು ಶುಭ ಸಂಯೋಗಗಳನ್ನು ಬರೆದಿರುವುದನ್ನು ನೋಡಿದರೆ ಖಂಡಿತವಾಗಿ ನೀವು ಕೂಡ ಆಶ್ಚರ್ಯ ಪಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಹೇಳಬಹುದಾಗಿದೆ. ಹಾಗಾದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ನಿಜವಾಗಿಯೂ ಹದಿಮೂರನೇ ನಂಬರ್ನ ಪ್ರಾಮುಖ್ಯತೆ ಏನು, ಅದರಿಂದ ಒಳ್ಳೆಯದು ಏನು, ಕೆಟ್ಟದ್ದು ಯಾವುದು ಎನ್ನುವುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಅಂಕಶಾಸ್ತ್ರದ ಪ್ರಸಿದ್ಧ ತಜ್ಞರಾದ ಕೀರೋ ಹದಿಮೂರನೇ ಸಂಖ್ಯೆಗೆ ಅರ್ಥಪೂರ್ಣವಾದ ವಿಶ್ಲೇಷಣೆಯನ್ನು ನೀಡಿದ್ದಾರೆ. ಅವರ ಪ್ರಕಾರ ಈ ಸಂಖ್ಯೆ ಪುನರ್ಜನ್ಮ, ಶಕ್ತಿ, ಸೃಜನಶೀಲತೆ ಮತ್ತು ಹೊಸ ಪ್ರಾರಂಭದ ಸಂಕೇತವಾಗಿದೆ. ಶೇರ್ಮನ್ ಮತ್ತು ವೀಕ್ಸ್ ಎಂಬ ದಂಪತಿಯ ಜೀವನದಲ್ಲಿ ಹದಿಮೂರನೇ ಸಂಖ್ಯೆ ಯಾವ ರೀತಿ ನಿರಂತರವಾಗಿ ಪ್ರಬಲವಾಗಿತ್ತು ಎಂಬುದರ ನಿದರ್ಶನವನ್ನು ಅವರು ತಮ್ಮ ಗ್ರಂಥಗಳಲ್ಲಿ ದಾಖಲಿಸಿದ್ದಾರೆ. ಅವರ ಮೊದಲನೇ ಭೇಟಿಯಿಂದ ಮದುವೆಯವರೆಗೂ ಎಲ್ಲವೂ ಹದಿಮೂರನೇ ದಿನಾಂಕದಲ್ಲಿ ನಡೆದಿದೆ. ಅದೇ ರೀತಿ ಕೀರೋ ಹದಿಮೂರನೇ ನಂಬರ್ ಬಗ್ಗೆ ಕಥೆಯನ್ನು ಹೇಳುತ್ತಾ, ಶೇರ್ಮನ್ ಎನ್ನುವಂತಹ ವ್ಯಕ್ತಿ ವೀಕ್ಸ್ ಎನ್ನುವಂತಹ ಮಹಿಳೆಯನ್ನು ಮದುವೆಯಾಗುವುದಕ್ಕಿಂತ ಮುಂಚೆ ಹದಿಮೂರನೇ ತಾರೀಕಿನಂದೇ ಅವರನ್ನು ಮೊದಲ ಬಾರಿಗೆ ಭೇಟಿಯಾಗಿದ್ದರು. ಇನ್ನು ಮದುವೆಗಾಗಿ ಅವರಿಗೆ ಪ್ರಪೋಸ್ ಮಾಡಿದ ದಿನ ಕೂಡ ಹದಿಮೂರನೆಯ ದಿನಾಂಕದಂದು. ಇನ್ನು ವೀಕ್ಸ್ ಮದುವೆಗೆ ಒಪ್ಪಿಕೊಂಡಿದ್ದು ಕೂಡ ಹದಿಮೂರನೆಯ ದಿನಾಂಕದಂದೇ. ಇನ್ನು ಅವರು ಮದುವೆಯಾಗಿದ್ದು ಜೂನ್ ಹದಿಮೂರು ಸಾವಿರದ ಆರುನೂರ ಹದಿಮೂರರ ಇಸುವಿಯಲ್ಲಿ ಸಮಯ ಹತ್ತು ಹದಿಮೂರಕ್ಕೆ ನೆರವೇರಿತು. ಇನ್ನು ಅವರ ಮದುವೆಗೆ ಬಂದಂತಹ ಅತಿಥಿಗಳು ಕೂಡ ಹದಿಮೂರು ಜನ ಆಗಿದ್ದರು. ಹಾಗೂ ಮದುವೆ ಸಂದರ್ಭದಲ್ಲಿ ಮದುಮಗಳು ಕೈಯಲ್ಲಿ ಹಿಡಿದುಕೊಂಡಿದ್ದ ಬೊಕ್ಕೆಯಲ್ಲಿ ಇದ್ದಂತಹ ಗುಲಾಬಿ ಕೂಡ ಹದಿಮೂರು ಆಗಿತ್ತು. ಇಲ್ಲಿ ಎಲ್ಲ ಕಡೆ ಹದಿಮೂರು ಆಗಿರುವುದನ್ನು ನೀವು ನೋಡಬಹುದಾಗಿದೆ. ಕೀರೋ ಹೆನ್ರಿ ಕ್ರಿಸ್ಟ್ ಎನ್ನುವಂತಹ ವ್ಯಕ್ತಿಯ ಬಗ್ಗೆ ಕೂಡ ಹದಿಮೂರನೇ ನಂಬರನ್ನು ಹೋಲಿಸಿ ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಇಂಗ್ಲಿಶಿನಲ್ಲಿ ಇವರ ಹೆಸರಿನ ಅಕ್ಷರಗಳನ್ನು ಲೆಕ್ಕಾಚಾರ ಹಾಕಿದರೆ ಹದಿಮೂರು ಅಕ್ಷರ ಇದೆ. ಇವರು ಅಕ್ಟೋಬರ್ ಹದಿಮೂರರಂದು ಜನಿಸಿದ್ದಾರೆ. ಅವರ ನಾಟಕ ಆಗಿರುವಂತಹ ಮಾರ್ತಾ ಹದಿಮೂರನೇ ತಾರೀಕಿನಂದು ಪಬ್ಲಿಷ್ ಆಯಿತು ಹಾಗೂ ಹದಿಮೂರನೇ ತಾರೀಕಿನಂದು ಅದನ್ನು ಪ್ಯಾರಿಸ್ನಲ್ಲಿ ಪ್ರದರ್ಶಿಸಲಾಯಿತು ಎಂಬುದಾಗಿ ಕೂಡ ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ತಮ್ಮ ಉಳಿದ ಗ್ರಂಥಗಳನ್ನು ಕೂಡ ಹದಿಮೂರನೇ ತಾರೀಕಿನಂದೇ ಅವರು ಬಿಡುಗಡೆ ಮಾಡಿದ್ದರು. ಹಾಗೂ ಇದೇ ರೀತಿ ಹದಿಮೂರನೇ ನಂಬರ್ ಜೊತೆಗೆ ಇರುವಂತಹ ತಮ್ಮ ಎಲ್ಲ ಸಂಬಂಧಗಳನ್ನು ಕೂಡ ಅವರು ಈ ಸಂದರ್ಭದಲ್ಲಿ ಹೇಳಿಕೊಂಡಿದ್ದಾರೆ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನೋಡಿದರೆ ಯಾವುದೇ ಸಂಖ್ಯೆಯು ಅದೃಷ್ಟ ಅಥವಾ ದುರದೃಷ್ಟವನ್ನು ತರುತ್ತದೆ ಎಂಬುದಕ್ಕೆ ಖಚಿತವಾದ ವೈಜ್ಞಾನಿಕ ಸಾಕ್ಷ್ಯವಿಲ್ಲ. ಆದರೆ ವ್ಯಕ್ತಿಯ ಮನಸ್ಸಿನಲ್ಲಿ ಇರುವಂತಹ ನಂಬಿಕೆಗಳು, ಆತನ ನಿರ್ಧಾರಗಳು, ಆತ್ಮವಿಶ್ವಾಸದ ಮಟ್ಟ ಎಲ್ಲವೂ ಜೀವನದ ಮೇಲೆ ಪರಿಣಾಮ ಬೀರಬಹುದು. ಕೆಲವು ಜನರು ಹದಿಮೂರನೇ ಸಂಖ್ಯೆಯ ಬಗ್ಗೆ ಆತ್ಮವಿಶ್ವಾಸ ಕಳೆದುಕೊಳ್ಳುತ್ತಾರೆ. ಇನ್ನು ಕೆಲವರಿಗೆ ಇದು ಹೊಸ ಶಕ್ತಿ ಮತ್ತು ಧೈರ್ಯವನ್ನು ನೀಡುತ್ತದೆ. ಇದರ ಅರ್ಥ ಸಂಖ್ಯೆಗೆ ಯಾವುದೇ ಮಾಯಾಶಕ್ತಿ ಇಲ್ಲ, ಆದರೆ ನಮ್ಮ ಮನಸ್ಸು ಅದಕ್ಕೆ ಅರ್ಥ ನೀಡಿ ಆ ಶಕ್ತಿಯನ್ನು ಉಂಟು ಮಾಡುತ್ತದೆ. ನಮ್ಮ ಜೀವನದಲ್ಲಿ ಹದಿಮೂರನೇ ನಂಬರನ್ನು ಹೇಗೆ ಉಪಯೋಗಿಸಬಹುದು ಎಂಬುದನ್ನು ಗಮನಿಸಿದರೆ, ಮೊದಲಿಗೆ ನಮ್ಮ ಹುಟ್ಟಿದ ದಿನಾಂಕ, ಹೆಸರಿನ ಅಕ್ಷರಗಳ ಲೆಕ್ಕಾಚಾರದಲ್ಲಿ ಈ ಸಂಖ್ಯೆ ಬರುತ್ತದೆಯೇ ಎಂಬುದನ್ನು ನೋಡಬೇಕು. ಹದಿಮೂರನೇ ತಾರೀಕಿನಲ್ಲಿ ಹೊಸ ಕಾರ್ಯಾರಂಭ ಮಾಡುವ ಮುನ್ನ ಜ್ಯೋತಿಷಿಗಳ ಸಲಹೆ ಪಡೆಯುವುದು ಉತ್ತಮ. ಹದಿಮೂರನೇ ನಂಬರ್ ಹೊಂದಿರುವವರಲ್ಲಿ ಕೆಲ ಪ್ರಮುಖ ಗುಣಲಕ್ಷಣಗಳು ಕಂಡುಬರುತ್ತವೆ. ಅವರು ನಿಶ್ಚಿತವಾಗಿ ನಿರ್ಧಾರ ಮಾಡುವ ಸಾಮರ್ಥ್ಯ ಹೊಂದಿರುತ್ತಾರೆ. ಹೊಸದೇನಾದರೂ ಮಾಡಲು ಇಚ್ಛಿಸುತ್ತಾರೆ ಮತ್ತು ತುಂಬ ಧೈರ್ಯವಂತರು. ಕೆಲವೊಮ್ಮೆ ಅಂತರಂಗದ ವಿಷಯಗಳಲ್ಲಿ ಗೊಂದಲಗಳು ಇದ್ದರೂ ಅವರು ಶ್ರಮದಿಂದ ಎಲ್ಲವನ್ನೂ ಸಾಧಿಸಲು ಶಕ್ತರಾಗಿರುತ್ತಾರೆ. ಹದಿಮೂರನೇ ಸಂಖ್ಯೆಯನ್ನು ಶಕ್ತಿಯ ನಂಬರಾಗಿ ಪರಿವರ್ತಿಸಲು ನೀವು ಪವಿತ್ರ ಕ್ರಮಗಳನ್ನು ಅನುಸರಿಸಿದರೆ ಉತ್ತಮ ಫಲಗಳು ಸಿಗುವುದು.
ಕೆಲವೊಂದು ಮಂತ್ರಗಳನ್ನು ಪಠಿಸುವುದರಿಂದ ಆ ನಂಬರ್ಗೆ ಶಕ್ತಿಯನ್ನು ಹೆಚ್ಚಿಸಬಹುದು. ಓಂ ನಮಃ ಶಿವಾಯ ಅಥವಾ ಓಂ ಶ್ರೀಂ ಕ್ರೀಂ ಮಹಾಲಕ್ಷ್ಮಿಯೇ ನಮಃ ಎಂಬ ಮಂತ್ರಗಳನ್ನು ಪಠಿಸುವುದು. ತ್ರಯೋದಶಿಯಂದು ದೀಪದಾನ ಅಥವಾ ಅನ್ನದಾನ ಮಾಡುವಂತಹ ಕ್ರಮಗಳನ್ನು ಅನುಸರಿಸಬಹುದು. ಹೀಗೆ ಹದಿಮೂರನೆಯ ಸಂಖ್ಯೆ ಅತ್ಯಂತ ವಿಶಿಷ್ಟವಾದದ್ದು. ಅದು ಕೆಲವರಿಗೆ ಭಯದ ಸಂಕೇತವಾದರೂ ಅಂಕಶಾಸ್ತ್ರದ ಪ್ರಕಾರ ಇದು ಪುನರ್ಜನ್ಮ, ಶ್ರಮದ ಫಲ, ಶಕ್ತಿ ಮತ್ತು ಸೃಜನಶೀಲತೆಗಳನ್ನು ಪ್ರತಿಬಿಂಬಿಸುತ್ತದೆ. ಈ ಸಂಖ್ಯೆಯನ್ನು ತಪ್ಪಾಗಿ ಭಾವಿಸುವ ಬದಲು ಅದನ್ನು ತಾತ್ವಿಕವಾಗಿ ಮತ್ತು ಧೈರ್ಯದಿಂದ ಸಮರ್ಥಿಸಿಕೊಂಡು ನಮ್ಮ ಜೀವನದಲ್ಲಿ ಶ್ರೇಷ್ಠ ಸಾಧನೆಗೆ ಬಳಸಿಕೊಳ್ಳಬಹುದು. ಹದಿಮೂರನೇ ನಂಬರನ್ನು ನಾವು ಹೇಗೆ ನಿಭಾಯಿಸುತ್ತೇವೆ, ಅದ್ಭುತವಾಗಿಸುತ್ತೇವೆ ಅಥವಾ ಅಪಶಕುನವಾಗಿಸುತ್ತೇವೆ ಎಂಬುದು ಸಂಪೂರ್ಣವಾಗಿ ನಮ್ಮ ನಂಬಿಕೆ ಮತ್ತು ದೃಷ್ಟಿಕೋನದ ಮೇಲೆ ಅವಲಂಬಿತವಾಗಿದೆ.
ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. Thank you for watching this video.